Hello family, welcome back to my YouTube
Channel. ದಿನ ವಿಶೇಷ ಏನಂತ ಹೇಳಿದ್ರೆ, ಹಾಗೆ ಹೊರಗಡೆ ಹೋಗಿದ್ವಿ. ಹೊರಗಡೆಯಿಂದ ಈಗ ಮತ್ತೆ ಊರಿಗೆ ಹೋಗ್ತಾ ಇದೀವಿ.
ಹೊರಗಡೆ ಎಲ್ಲಿ?
Sakleshpur.
Sakleshpur, Hassan ಈ ಸೈಡ್ ಬಂದಿದ್ವಿ. ಏನ್ ವಿಷಯ ಏನ್ ವಿಷಯ ಹೇಳು ರಕ್ಷಿ.
ಏನಿಲ್ಲ, ಅಮ್ಮನ್ ನೋಡ್ಬೇಕು ಅನ್ಸಿತ್ತು, ಹಾಗಾಗಿ ಬಂದಿದ್ವಿ.
ಸುಮ್ಮನೆ ಕೂತ್ಕೊಂಡು ಹೋಗಕ್ಕೆ
ಸೊ ಅದೇ ಗ್ಯಾಪಲ್ಲಿ ಏನು ಮಾಡಿದೀವಿ ಅಪ್ಪ ಅಂತಂದ್ರೆ,
ಹ್ಮ್ ಏನ್ ಮಾಡಿದ್ಯಾ?
ಕಾರ್ತಿಕ್ ಅವ್ರಿಗೆ ಕಿವಿ ಚುಚ್ಚಿದೀವಿ.
ನನಗೆ ಕಿವಿ ಚುಚ್ಚಿಸ್ಬೇಕು ಚುಚ್ಚಿಸ್ಬೇಕು ಅಂತ ಹಠ ಮಾಡಿ ಚುಚ್ಚಿದಾಳಿ ನೋಡ್ರಿ.
ತರ್ಸಿ.
ಅಲ್ಲಿ ಚುಚ್ಚಿದೀನಿ.
ಹ್ಮ್
ಅದ್ರದ್ದು ವಿಡಿಯೋ ಕ್ಲಿಪ್ ಹೆಂಗೆ ಆ್ಯಡ್ ಮಾಡ್ತೀನಿ, ಫಸ್ಟ್ ಹೋಗಿ ನೋಡ್ಕೊಂಬನ್ನಿ. ಕುತ್ತಿ ಆಯಾ ಇಷ್ಟು ಬೇಗ ಚುಚ್ಬಿಟ್ರ? ಅಯ್ಯೋ
ಚೆನ್ನಾಗಿದೆ ಅಪ್ಪ.
ಆರಾಮಲ್ಲ.
ಇನ್ನೊಂದ್ ವಿಷಯ ಏನ್ ಗೊತ್ತಾ ಫ್ರೆಂಡ್ಸ್, ಶ್ರೇಯಾ ಬಂದ್ಬಿಟ್ಟು ಆರ್ ಸಿ ಬಿ ದೊಡ್ಡ ಫ್ಯಾನ್.
ಅಲ್ಲ, ಧೋನಿ
ಯಾರ ಫ್ಯಾನ?
ಅಮ್ಮ ಇಷ್ಟೇನಾ?
ಧೋನಿ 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 ಧೋನಿ
ಅಮ್ಮ ಇಷ್ಟೇನಾ? ಐಸ್ ಕ್ರೀಮ್, ಒಂದ್ ಐಸ್ ಕ್ರೀಮ್ ಬರ್ಲಿ ಶ್ರೀ ಹಿಂಗೆ ಹೇಳು.
ಯಾರು ಮಾಮ ಇಸ್ಕೊತಾರೆ ಧೋನಿನ.
ಓಕೆ, ಇವತ್ತಿನ match C S K R C B ಬೇರೆ ಇದೆ. ಸಿಕ್ಕಾಪಟ್ಟೆ ವಾರು ಅಲ್ಲಿ ನಡೆಯುತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮನೇಲಂತೂ ನಡೀತಾ ಇರತ್ತೆ.
ನಮ್ಮ ಮನೇಲಂತೂ ನಡೆಯುತ್ತೆ. ಅದ್ರ ಕ್ಲಿಪ್ಪಿಂಗ್ ನಾನು ಆಡ್ ಮಾಡ್ತೀನಿ.
ಆಡ್ ಮಾಡ್ತೀವಿ ಈ ವಿಡಿಯೋದಲ್ಲಿ. ಎಲ್ರೂ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ನಮಗೆ ತುಂಬಾ ತುಂಬಾ ಇಂಪಾರ್ಟೆಂಟು
ಯಾರಿಗೆ?
ನಮ್ಮ ಫ್ಯಾಮಿಲಿಗೆ.
ಫ್ಯಾಮಿಲಿಗ ಹೊಡೆದಾಡ್ಕೊಂಡು ಅಂತನ. ನಮ್ಮ ಸಕಲೇಶ್ಪುರ ವೆದರ್
ಸಕಲೇಶ್ಪುರ ವೆದರ್ ಅಂದ್ರೆ ವೆದರ್ ಬಿಡಪ್ಪ.
ಹೇಗಿದೆ ನೋಡಿ. ನಮ್ಮ ಸಕಲೇಶ್ಪುರ ವೆದರ್
ಹ್ಮ್ ಓ, ಸೊಳ್ಳೆ ಕಚಿತ?
ಸೊಳ್ಳೆ ಕಚ್ತು.
ನೀನು ಹಿಡ್ಕೊಂಡು ಕಚ್ಬಿಡೋದ್ ತಾನೆ.
ಎರಡು ಒಂದೇ ಪ್ರಿಂಟ್ ಇದಾವಲ್ವಾ?
ಹಾ,
ನಾನೇನ್ ಅದ ಹಾಡುತ್ತೆ, ನಾನೇನ್ ಹಾಡುತ್ತೇನ ರೀ.
ಇವಾಗ ಸಮಾಚಾರ ಹೇಗಿತ್ತು?
ಏನಿವಾಗ ಸಮಾಚಾರ ಹೇಗಿತ್ತು
ಈ ಎರಡು ದಿನ ಕಳೆದೋಗಿದೆ ಗೊತ್ತಾಗಿಲ್ಲ ತಾನೆ. ಏನ್ ಮಾಡ್ದೆ ಎರಡು ದಿನ?
ತಿನ್ನೋದು ಮಲಗೋದು ಎದಳೋದು, ತಿನ್ನೋದು ಮಲಗೋದು ಎದಳೋದು ಮಾಡಿದ್ದೀನಿ
ಇದಕ್ಕೋಸ್ಕರನೇ ಅಮ್ಮನ್ ಮನೆ ಅಮ್ಮನ್ ಮನೆ ಅಮ್ಮನ್ ಮನೆ ಅಂತ ಹೇಳಿ ಆಟ ಮಾಡೋದಾ?
ನಾನು. ಆ್ಯಕ್ಚುಲಿ ಅಲ್ಲಿಂದ ಬರ್ತಾ ವಿಡಿಯೋ ಮಾಡಬೇಕು, ಸ್ಟ್ರಿಕ್ಟ್ ಆಗಿರಬೇಕು ಹೀಗೆಲ್ಲ ಅನ್ಕೊಂಡು ಬಂದಿರ್ತೀನಿ. ಇಲ್ಲಿ ಬಂದಿದ ತಕ್ಷಣ ಹೆಂಗಪ್ಪ ಅಂತಂದರೆ ನಿದ್ದೆ ಮಾಡು ತಿನ್ನು, ನಿದ್ದೆ ಮಾಡು ತಿನ್ನು, ನಿದ್ದೆ ಮಾಡು ತಿನ್ನು, ಇದೇ ಆಗೋಗ್ಬಿಟ್ಟಿದೆ.
ಹೇಗಿದೆ ಕಿವಿ ಚುಚ್ಚಿರೋದು, ಹೇಗೆ ಕಾಣಿಸ್ತಿದೆ?
ಅನಿಸ್ತದೆ. ನೋವಾಗ್ತಿದ್ಯಪ್ಪ?
ಸಿಕ್ಕಾಪಟ್ಟೆ ನೋವು.
ನೋವಾಗ್ಬೇಕು ಒಂಚೂರು, ಅದೊಳ್ಳೆದು.
ಅದು ಕಿವಿ ನೋವು ಕಮ್ಮಿ ಆಗ್ಬೇಕಂದ್ರೆ ಏನು ಮಾಡಬೇಕು ಅಂತ ನೀವೇ ಕಮೆಂಟ್ ಮಾಡಿ.
ಓಕೆ,
ನಾನು ನಾನು ಹೇಳ್ತೇನೆ, ಎಣ್ಣೆ ಹಚ್ಕೊಳ್ಬೇಕು
ಹ್ಞೂ,
ಎಣ್ಣೆ ಹಚ್ಕೊಬೇಕಂತ.
ಎಣ್ಣೆ ಹಚ್ಕೊಬೇಕು.
ಕಿವಿಗೆ, ಕಿವಿಗೆ ಎಣ್ಣೆ ಹಚ್ಕೊಳ್ಬೇಕು, ಆವಾಗ್ಲೇನೆ ಸರಿ ಆಗೋದು.
ಓಕೆ ಬೇಬಿ, ಎಲ್ಲ ಫಾಲೋವರ್ಸಿಗೋಸ್ಕರ ಒಂದು ಹಾಡು ಹೇಳು ಬಂಗಾರ.
ಯಾವ್ದಾದ್ರೆ
ಯಾವ್ದು ಹಾಡ್ತಾಳ ರಕ್ಷಿ?
ಪುಟ್ಟ
ಪುಟ್ಟ ಪುಟ್ಟ ಕೈ ನನ್ನ ಪುಟ್ಟ ಬಾಯಿ, ನನ್ನ ಪುಟ್ಟ ಕೈ ನನ್ನ ಪುಟ್ಟ ಬಾಯಿ, ಅಂಗೈಯಲ್ಲಿದೆ ಆನಂದದ ಈ ಸೂಜಿಗ ನನ್ನ ಭೂಮಿ, ನನ್ನ ಪ್ರೀತಿ, ನನ್ನ ಬಾಳು ಬಾಳ ತುಂಬ. ನಾನು ನನ್ನ ಕನಸು.
ಇಲ್ಲಿ ಜಾಮ್ ಆಗಿ ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆಯಿಂದ ಅವು ಎರಡು ದೊಡ್ಡ ಗಾಡಿಗಳಿದಾವಲ್ಲ, ಅವ್ರಿಬ್ರು ಬಿಡುತ್ತಾನೆ ಇಲ್ಲ. ಆಪೋಸಿಟ್ ಗಾಡಿ ಬರ್ತಾ ಇದೆ ಅಷ್ಟೊತ್ತಿಗೆ. ಅವ್ರೊಂದ್ ಚೂರ್ ಚೂರ್ ಗ್ಯಾಪ್ ನಲ್ಲಿ ಹೋಗ್ಬಿಟ್ರೆ ಪಾಪ ಅವನು ಹೋಗ್ತಿದ್ದ, ಅವನಿಂದ ನಾನು ಹೋಗ್ತಿದ್ದೆ.
ನಾ ನಮ್ ಹಿಂದೆ ಪಾಪ ಏಟ್ ಹಂಡ್ರೆಡ್ ಅವ್ರು ಒಬ್ರು ಹೋಗ್ತಿದ್ರು.
ನಮ್ಮಿಂದ ಬೇರೆ ಒಂದು ಎರಡು ಮೂರು ಗಾಡಿಗಳಿದಾವೆ. ಅರ್ಧ ಗಂಟೆಯಿಂದ ಹಂಗೆ ಮಾಡ್ತೀರ ಆ ದೊಡ್ಡ ಗಾಡಿಗಳು ಎರಡು.
ಅಲ್ಲಿ ನೋಡಿ ಅಲ್ಲಿ
ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ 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 ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ಅಂತ.
ಮತ್ ನೋಡಿ ಅಲ್ಲಿ ಜಾಮ್ ಏನ್ ಆಗ ಈ
ಅವ್ರವ್ರ ಗ್ಯಾಪ್ ಕೊಡ್ಕೊಂಡು ಹೋದ್ರು ಅಂತ ಹೇಳಿದ್ರೆ ಬೇರೆಯವ್ರಿಗೆ ಲಾಭ.
ಹ್ಮ್ ಅಲ್ಲಿ ನೋಡಲ್ಲಿ
ನೋಡ್ರಿ ನೋಡ್ರಿ ಹೆಂಗ್ ಮಾಡ್ತೀರ.
ಅಬ್ಬಾ ಭಯ ಆಗ್ತಿದೆ. ಚಾಮುಂಡೇಶ್ವರಿ.
ಇವಾಗ ಅವನು ಹೋದ, ಅವನಿಂದ ಇವನು ಹೋದ, ಗಾಡಿ ಇದೆ, ನಾನು ಹೋಗ್ತೀನಿ.
ಇವಾಗ ಗಾಡಿ ಇದೆ ಗಾಡಿ ಇದೆ ಗಾಡಿ ಇದೆ ಗಾಡಿ ಇದೆ. ಬೇಡ ಅನ್ಸ್ತಿತ್ತಲ್ವಾ ಅನ್ಸ್ಕೊಂಡೆ.
ಇವನು ಅವಾಗ್ಲಿಂದ ಬಿಟ್ಟಿರ್ಲಿಲ್ಲ, ಈಗ್ಲೇ ಬಿಟ್ಟಿದ್ದು.
ಓ ಏನ್ ಮಾಡೋಣ ಶ್ರೇಯಾ?
ಗಾಡಿ ನಂಬರ್ ಇಲ್ಲ ನೋಡ್ರಿ ಅಲ್ವಾ?
ಲೈಟಿಂಗ್ಸ್ ಫೋಟೋ ಅಷ್ಟೇ.
ಹಾ
ಆಮೇಲೆ ಏರಿ,
ಆ
ಆಮೇಲೆ ಏರಿ ಏರಿ ಏರಿ.
ಏನು ಅಂದ್ರಪ್ಪ?
ಏನಪ್ಪ ಗೊತ್ತಾಗ್ತಿಲ್ಲ.
ಏನ್ ಶ್ರೇಯಾ?
ಅಲ್ಲಿ ಅಲ್ಲಿ ಇರಿ, ಅಲ್ಲಿ ಇರಿ, ಅಲ್ಲಿ ಹತ್ತದು ಇರಿ.
ಹಾ ಏರಿಯಾ
ಏಣಿ ಥೋ, ಏಣಿ ಏಣಿ.
ಏಣಿ ಹೇಳು.
ಏನಿ. ಹಾಗೆ ಬರ್ತಾ ದಾರಿಲಿ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಇದಾಗಿದ್ದು ನನ್ನ ಪುಟ್ಟ ವ್ಲಾಗ್. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Match ಹೆಂಗಿತ್ತು ನೋಡಿದ್ರಾ? ಧೋನಿ ಸೋತ್ ಬಿದ್ರು, ಆದರೂ ಪರವಾಗಿಲ್ಲ, ಆರ್ ಸಿ ಬಿನೇ ವಿನ್ ಆದ.